Hi guys, welcome back to Prasannadhanush YouTube channel. Guys, ಇವತ್ತಿನ match New Zealand versus India. So ಈ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವಾಗ ಯಾರು ಗೆಲ್ತಾರೆ, ಏನು ಕತೆ ನೋಡ್ಕೊಬರೋಣ.
ಸೊ ಗೈಸ್, ಒಟ್ನಲ್ಲಿ ಓವರ್ ಆಲ್ ನೋಡೋ ಹಾಗಿದ್ರೆ ಸೆಮಿಫೈನಲ್ ಸ್ಪಾಟಲ್ಲಿ ನಾವು ಆಲ್ರೆಡಿ ಇಂಡಿಯಾ ಮತ್ತು ನ್ಯೂಜಿಲೆಂಡ್ ಕ್ವಾಲಿಫೈ ಆಗಿದ್ದೀವಿ. ಆ ಕಡೆ ಗ್ರೂಪ್ ಬಿ ಅಲ್ಲಿ, ಹೌದು, ಸೊ ಗ್ರೂಪ್ ಬಿ ಅಲ್ಲಿ ಆಸ್ಟ್ರೇಲಿಯಾ ಮತ್ತು ಸೌತ್ ಆಫ್ರಿಕಾ ಸೆಲೆಕ್ಟ್ ಆಗಿದೆ.
ಇದೊಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಥರ ಮ್ಯಾಚು.
ಬಟ್ ಇಲ್ಲಿ ಒಂದೇ ಒಂದು ನೀವು ನೋಡಬೇಕಾಗಿರೋದು ಏನಂತಂದರೆ ಒಂದು ಟ್ರಿಕ್ ಇದೆ.
Tricky.
ಸೊ ಇವತ್ತೇನಾದರೂ ಇಂಡಿಯಾ ಗೆಲ್ತು ಅಂತಂದರೆ ನಾವು ಆಸ್ಟ್ರೇಲಿಯಾ ಮೇಲೆ ಸೆಮಿಫೈನಲ್ ಆಡಬೇಕಾಗಿ ಬರುತ್ತೆ.
Yes
so in case ಏನಾದರೂ ಇಂಡಿಯಾ ಸೋತ್ರೆ ಸೌತ್ ಆಫ್ರಿಕಾ ಮೇಲೆ ಸೆಮಿಫೈನಲ್ ಆಡಬೇಕು ಅಂತ ಬರುತ್ತೆ. ಇದೊಂಥರ ಹೆಂಗಾಗಿದೆ ಅಂತಂದ್ರೆ T20 world ಕಪ್ಪಲ್ಲಿ ಒಂಥರ ಇವಾಗ ನಾವು ಹೆಂಗೆ ಸೌತ್ ಆಫ್ರಿಕಾ ಮೇಲೆ ಸೋಲ್ಸಿದೀವಿ, ಸೊ ಆಸ್ಟ್ರೇಲಿಯಾ ಸೋಲ್ಸಿದೀವಿ, ಯಾವ ತಂಡ ಬಂದರೂ ರಿವೆಂಜ್ಗೆ ಕಾಯ್ತಾ ಗೊತ್ತಿರುತ್ತೆ. ಬಟ್ ನನಗನ್ನಿಸ್ತಾ ಇರೋದು ಏನಂತಂದ್ರೆ ಇವತ್ತಿನ ಮ್ಯಾಚು ಇಂಡಿಯಾ ಅಟ್ ಮಸ್ಟ್ ಗೆಲ್ಲೇಬೇಕು. ಗೆದ್ರೆ ಏನಾಗುತ್ತೆ ಅಂದ್ರೆ ಆಸ್ಟ್ರೇಲಿಯಾ ಮೇಲೆ ಬೀಳ್ಬೋದಲ್ಲ ಅಂತ ಕೇಳ್ಬೋದು ನೀವು ಕ್ವಶನ್ಸ್ನ. ಆಸ್ಟ್ರೇಲಿಯಾ ಮೇಲೆ ಬೀಳಲಿ ಗುರು, ನಾವು ಚಾಂಪಿಯನ್ಸ್ ಟ್ರೋಫಿ ಆಡ್ತಾ ಇರೋದು, ಚಾಂಪಿಯನ್ಸ್ ತಂಡದ ಮೇಲೆ ಆಡಿ ಗೆದ್ರೇನೆ ನಮಗೊಂದು ಮರ್ಯಾದೆ ಅಂತ ಇರೋದು.
yes
C and ಇನ್ನೊಂದೇನಪ್ಪ ಅಂತಂದ್ರೆ ನಾಲ್ಕು ಟೀಮ್ಗಳು ಕ್ವಾಲಿಟಿ ಟೀಮ್ಗಳಾಗಿದೆ. ಸೌತ್ ಆಫ್ರಿಕಾ ಆಗಿರ್ಬೋದು, ನನಗೆ ಸೌತ್ ಆಫ್ರಿಕಾದಲ್ಲಿ ಏನಕ್ಕೆ ಬರಬಾರ್ದು ಅಂತಂದ್ರೆ ಒಂದು ಆ್ಯಂಗಲಲ್ಲಿ ನೋಡಿದ್ರೆ ಸ್ವಲ್ಪ ಚೌಕ್ ಮಾಡ್ಬಿಡ್ತಾರೆ. ಅದೇ ನೀವು ಹೇಳಿದಾಗೆ ಫೈನಲ್ ನೋಡಿ, T20 world cup ತಗೊಳ್ಳಿ, ಗೆಲ್ಲುವಂಥ ಮೂಮೆಂಟು 17th ಓವರ್ವರೆಗೂ ಅವ್ರದ್ದೇ ಮ್ಯಾಚ್ ಇತ್ತು. 17ನೇ ಓವರಲ್ಲಿ ಲೈಕ್ ಯಾವಾಗ ಲೈಕ್ ಹಾರ್ದಿಕ್ ಪಾಂಡ್ಯ ಬಂದು ಬೌಲ್ ಆಗ್ತಾರೆ, ಹೆನ್ರಿ ಕಲಿಷನ್ ಔಟ್ ಆಗ್ತಾರೆ, ಅಲ್ಲಿಂದ ಅವರ ಮೇಲೆ ಕೆದೊಳಕ್ಕೆ ಆಗಿಲ್ಲ ಅವರು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು ಆಸ್ಟ್ರೇಲಿಯಾ ಆ ಥರ ಅಲ್ಲ. ICC tournaments ಬಂತು ಅಂತಂದ್ರೆ ಅಂಡರ್ಟೇಕರ್ ಥರ ಡಮ್ ಅಂತ ಡಾಮಿನೇಟ್ ಮಾಡಿಬಿಡ್ತಾರೆ ಅವರು.
yes.
So hope that ಇವತ್ತಿನ ಮ್ಯಾಚು ಸೊ ನಾವು ಗೆಲ್ತೀವಿ ಅಂತ ಅನ್ಕೋಣ. ಆ್ಯಂಡ್ virat kohli ಅವರ 300 ಮ್ಯಾಚ್ ಗುರು, ODIದಲ್ಲಿ ನಮ್ಮ ಕಿಂಗ್ ಕೊಹ್ಲಿಯ 300ನೇ ಮ್ಯಾಚ್ ಆಡ್ತಾ ಇರೋದು. ಇವತ್ತು ಸೆಂಚುರಿ ಬೇಕು.
Actually ತುಂಬ ಕ್ರೌಡ್ ಸೇರ್ಕೊಳ್ತಾ ಇತ್ತು, ಯಾಕಂದರೆ 300ನೇ ODI ಆಗಿರುತ್ತೆ ಅವ್ರದ್ದು, ಅದಕ್ಕೋಸ್ಕರ. ಆ್ಯಂಡ್ ಇನ್ನು ಹೆಡ್ ಟು ಹೆಡ್ ನೋಡಂಗಿದ್ರೆ ನ್ಯೂಜಿಲೆಂಡ್ ವರ್ಸಸ್ ಇಂಡಿಯಾ 5 ಮ್ಯಾಚ್ಗಳು, ಕಳೆದ 5 ಮ್ಯಾಚ್ಗಳು ಇಂಡಿಯಾನೇ ವಿನ್ ಆಗಿದೆ. ಸೊ ಅದೊಂದು ಒಳ್ಳೆ ವಿಚಾರ.
ಹೌದು ಸರ್. ಸೊ ಗೈಸ್, ಒಟ್ಟಿನಲ್ಲಿ 5ಕ್ಕೆ 5 ಲೈಕ್ ನ್ಯೂಜಿಲೆಂಡ್ ಮೇಲೆ ನಾವು ಗೆದ್ದಿದ್ದೀವಿ ODIದಲ್ಲಿ ನಾನು ಮಾತಾಡ್ತಾ ಇರೋದು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಕಿಂಗ್ ಕೊಹ್ಲಿ ಇವತ್ತು ಇನ್ನೊಂದು ಸೆಂಚುರಿ ಬಾರಿಸ್ಬಿಡಿ ಗುರು. ಲಾಸ್ಟ್ ಟೈಮ್ ಮಾಡಿ ಇನ್ನೊಂದು ಮಾಡಿದ್ರಲ್ಲ ಹಂಗೆ ಇದೊಂದು ಬಾರಿಸ್ಬಿಡಿ. ಯಾಕೆ ಅಂತಂದರೆ ಟೋಟಲ್ ಓವರ್ ಆಲ್ ನಾವು ಹೇಳೋ ಹಾಗಿದ್ರೆ ಒಂದು ಆ್ಯಂಗಲಲ್ಲಿ ಯೋಚನೆ ಮಾಡ್ತಾಯಿದ್ರೆ ನ್ಯೂಜಿಲ್ಯಾಂಡು ಒಂದು ಸ್ಟ್ರಾಂಗೆಸ್ಟ್ ಟೀಮ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ದುಬೈ ಕಂಡೀಷನಲ್ಲಿ ನಮ್ಗೆ ಆಲ್ರೆಡಿ ನಮಗೂ ಪಿಚ್ ಫ್ರೆಂಡ್ಲಿ ದುಬೈ ಆಲ್ರೆಡಿ ಆಗಿದೆ, ಕಂಡೀಷನ್ ಗೊತ್ತಿದೆ. ಬಟ್ ನ್ಯೂಜಿಲ್ಯಾಂಡವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕಾಗಲ್ಲ. ಯಾಕಂದರೆ because ನಮ್ಮ ಇಂಡಿಯಾಗೆ ಬಂದು ಟೆಸ್ಟ್ ಸೀರೀಸ್ನ 3ಕ್ಕೆ 3 ಫಸ್ಟ್ ಟೈಮ್ ವೈಟ್ ವಾಶ್ ಆಗಿದೆ ಆಫ್ಟರ್ 27 ಇಯರ್ಸ್ ಜ್ಞಾಪನ ಇರಲಿ ಗೈಸ್. ಸೊ ಆ ರಿವೆಂಜ್ ಕೂಡ ರೋಹಿತ್ ಶರ್ಮಾ ಮತ್ತು ಟೀಮು ತೀರ್ಸ್ಕೊಳ್ಬೇಕಾಗತ್ತೆ.
ಇನ್ನು ಗೈಸ್, virat kohli ಅವರು ಇವತ್ತಿನ ಮ್ಯಾಚಲ್ಲಿ ನನ್ನ ಪ್ರಕಾರ 100 ಹೊಡೆದೇ ಹೊಡಿತಾರೆ. ಯಾಕೆ ಅಂತಂದರೆ ಈಗ ಆಲ್ರೆಡಿ ರಿಕಿ ಪಾಯಿಂಟಿಂಗ್ ಅವರು ಹೇಳಿದ್ದಾರೆ. ಸೊ ODI format ಅಂತ ಬಂದಾಗ virat kohli ಮೀರ್ಸೋದು ಯಾರೂ ಇಲ್ಲ ಅಂತ ಹೇಳಿದ್ದಾರೆ ಗೈಸ್, ಲೆಜೆಂಡ್ ಅಂತ ಹೇಳಿದ್ದಾರೆ ಅವರೇ.
ಅಬ್ಸಲ್ಯೂಟ್ ಲೆಜೆಂಡು. ಸೊ ಗೈಸ್, ನಾನು ಅದನ್ನೇ ಒಪ್ಕೊಳ್ಳೋದು. ಸಿ, ವೈಟ್ ಬಾಲ್ ಅಂತ ಬಂದಾಗ, ಎಸ್ಪೆಷಲಿ ಚೇಸಿಂಗ್ ಅಂತ ಬಂದಾಗ ಆ ಮನುಷ್ಯನಿಗೆ ಏನಾಗುತ್ತೋ ಏನೋ ಗೊತ್ತಿಲ್ಲ ಗುರು, ದೇವರೇ ಬರುತ್ತೆ ಅಂತ ಅನ್ಬೋದು.
ದೇವ್ರು ಬರುತ್ತೆ ಮೈ ಮೇಲೆ.
ಆ ರೀತಿ ನೀಟಾಗಿ ಇನ್ನಿಂಗ್ಸ್ನ ಕನ್ಸ್ಟ್ರಕ್ಷನ್ ಮಾಡಿ ಮ್ಯಾಚ್ನ ಫಿನಿಶ್ ಮಾಡ್ತಾರೆ. ಇವನ್ ಅವರು ಅದನ್ನೇ ಹೇಳಿದ್ರು virat kohli ಅವ್ರ ಇಂಟರ್ವ್ಯೂ ಅಲ್ಲಿ, ನಾನು ಇವಾಗ ಮೈಲ್ ಸ್ಟೋನ್ ಕಡೆ ನೋಡ್ತಾ ಇಲ್ಲ, ನಾನು ಏನಿದ್ರು ನೋಡ್ತಾ ಇರೋದು ಗೇಮ್ನ ಫಿನಿಶಿಂಗ್ ಮಾಡ್ಬೇಕಾದ್ರೆ ನಿಮ್ಗೆ ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಆಕ್ಚುಲಿ ಈ ಹಿಂಟೆಲ್ಲ ಯಾಕೆ ನೀವು ಚೇಸಿಂಗ್ ಮಾಡೇ ಗೆಲ್ಲಬೇಕು ಅನ್ನೋದು ಯೋಚನೆ ಮಾಡಿದಾಗ ಚಿಕ್ಕ ವಯಸ್ಸಲ್ಲಿ ನಾನು ಅದನ್ನೇ ನೋಡ್ತಾ ಇದ್ದೆ. ಆಕ್ಚುಲಿ ಬ್ಯಾಟ್ಸ್ಮನ್ಸ್ಗಳು ಯಾರು ರನ್ ಹೊಡಿಬೇಕಾದ್ರೆ ಚೇಸಿಂಗ್ ಮಾಡಬೇಕಾದ್ರೆ ಎಸ್ಪೆಷಲಿ ನನ್ನ ಅಕ್ಕಪಕ್ಕ ಇದ್ದಂಥವ್ರು ಎದ್ದೆದ್ದು ಕುಣಿತಾ ಇದ್ರು. ಅದನ್ನ ನೋಡಿದಾಗ ನನಗೂ ಅನಿಸ್ತಿತ್ತು, ಓಕೆ ನಾನು ಟೀಮ್ ಇಂಡಿಯಾ ಸೆಲೆಕ್ಟ್ ಆದ್ರೆ ನಾನು ಚೇಸಿಂಗ್ ಮಾಡಿ ನಾನು ಮ್ಯಾಚ್ನ ವಿನ್ ಮಾಡಿಸಿದ್ರೆ ನನಗೂ ಆ ಥರ ಒಂದು ಕ್ರೇಜ್ ಬರುತ್ತೆ ಅನ್ನೋದೊಂದು ತಲೆ ಚಿಕ್ಕ ವಯಸ್ಸಲ್ಲಿ ಇತ್ತಂತೆ ನೋಡಿ.
ಆ ಐಡಿಯಾ ಅವಾಗಲೇ ಬಂದಿರೋದಕ್ಕೆ ಇವಾಗ ರನ್ ಮೆಷಿನ್ ಅಂತ ಲೈಕ್ ಬಂದಿರೋದು.
ಚೇಸ್ ಮಾಸ್ಟರ್ ಕಿಂಗ್ ಕೊಹ್ಲಿ ಗುರು. ನಾನು ಆ್ಯಕ್ಚುಲಿ ಇವಾಗಲೂ ಹೇಳ್ತೀನಿ, ಇನ್ನೊಂದು 10 ವರ್ಷ ಬಿಟ್ಕೊಂಡ್ರು ಕೂಡ virat kohli ಅಂತ ಪ್ಲೇಯರು ಇನ್ನೊಬ್ರು ಬರೋಕ್ಕಾಗಲ್ಲ.
ಎಸ್,
ಇದು ಒಬ್ಬರೇ ಸಚಿನ್ ತೆಂಡೂಲ್ಕರು, ಈ ಕಡೆ ಒಬ್ಬರೇ virat kohli ಅವರು.
ಒಟ್ಟಿನಲ್ಲಿ ಗಾಯ್ಸ್, ಸೊ ಈಗ ವಿನ್ನಿಂಗ್ ಪ್ರಾಬಬಿಲಿಟಿ ನೋಡ್ತಾ ಹೋಯ್ತು ಅಂತಂದರೆ 33% ನ್ಯೂಜಿಲ್ಯಾಂಡ್ ವಿನ್ ಆಗುತ್ತೆ ಅಂತ ಇದೆ. ಆ್ಯಂಡ್ ಈ ಕಡೆ 67% ಇಂಡಿಯಾ ವಿನ್ ಆಗುತ್ತೆ ಅಂತ.
ಯಾಕೆ ವಿನ್ನಿಂಗ್ ಪ್ರೊಬಬಿಲಿಟಿ ನೀವು ನ್ಯಾಪ್ನ ಲೈಕ್ ಇದು ತಲೆಯಲ್ಲೇ ಇಟ್ಕೋಬಾರ್ದು. New Zealand actually one of the quality team ಅಂತ ಹೇಳ್ತೀನಿ. ಸಿ, ನಿಮ್ಗೆ ಗೊತ್ತಿರೋ ಹಾಗಿದ್ರೆ 2019 ವರ್ಲ್ಡ್ ಕಪ್ ಸೆಮಿಫೈನಲ್ಲು ನ್ಯಾಪ್ನ ಇದೆ ಅಂತ ಅನ್ಕೊಂತೀವಿ ಗೈಸ್. ಆ್ಯಕ್ಚುಲಿ ನಾವು ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ಆಡ್ತಾ ಇರ್ತೀವಿ. ಕೇವಲ ನಾವು ಅವರು ಬಾರಿಸೋದು 240 ರನ್ಸು, ಬಟ್ ನಮ್ಮ ಕೈಲಿ ಚೇಸ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಆ ಥರ ಬೌಲಿಂಗ್ ಲೈನಪ್ ಇತ್ತು. ಲೈಕ್ ಟ್ರೆಂಟ್ ಬೋಲ್ಟು, ಸೌತಿ ಅವರು ಎಲ್ಲರ, ಆಮೇಲೆ ಲೋಕಿ ಫರ್ಗ್ಯೂಸನ್ ಅವರು.
ಎಸ್,
ನಿಮ್ಮ ನ್ಯಾಪ್ನ ಇದೆಯಾ, ಧೋನಿ ಅವ್ರು ಏನಾದರೂ ಆ ಓವರಲ್ಲಿ ರನ್ಔಟ್ ಆಗಿಲ್ಲ ಅಂದಿದ್ರೆ ಮೇ ಬಿ ಗೆಲ್ತಿದ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಲಕ್ ನಮ್ಮ ಹತ್ರ ಇರಲಿಲ್ಲ. ಧೋನಿಯವರು ಇವಾಗಲೂ ಅವ್ರಿಗೆ ಅವರೇ ಕ್ವಶನ್ ಮಾಡ್ಕೊತಾರೆ, ಯಾಕೆ ನಾನು ಆ ರನ್ಔಟ್ನ ಡೈ ಹೊಡೆದಿಲ್ಲ. ಯಾಕಂದರೆ ಓಲ್ ನೀವು ತುಂಬ ಸತಿ ನೀವು ನೋಡಿದ್ರೆ ಧೋನಿ ಲೈಕ್ ಡೈ ಬೀಳೋದು ತುಂಬ ರೇರು, because ಅಷ್ಟು ಫಾಸ್ಟ್ ಆಗಿರ್ತಾರೆ ಅವ್ರು, ಕ್ವಿಕ್ ಆಗಿರ್ತಾರೆ.
ಹೌದು.
ಬಟ್ ಮಾರ್ಟಿನ್ ಗುಪ್ತಿಲ್ ನಮಗೆಲ್ಲ ಒಂಥರ ಲೈಕ್ ಅನ್ಲಕ್ಕಿ ಗುರು. ಫೀಲ್ಡಿಂಗ್ ಯಾವ ಥರ ಮಾಡ್ತಾರೆ ಗುರು, ಬಂದು ರನ್ಔಟ್ ಡೈರೆಕ್ಟ್ ಹಿಟ್ ಹೊಡಿತಾರೆ. ಆ್ಯಕ್ಚುಲಿ ಡೈರೆಕ್ಟ್ ಹಿಟ್ ಹೊಡೆದಿಲ್ಲ ಅಂತಂದ್ರೆ ವಿಕೆಟ್ ಕೀಪರ್ ಕೈಗೆ ಹೋಗಿದ್ದರೆ ಮೇ ಬಿ ಅದು ಆರಾಮ್ಸೆ ಸೇಫ್ ಆಗ್ತಿತ್ತು. ಸೊ ಅನ್ಫಾರ್ಚುನೇಟ್ಲಿ ಗೈಸ್, ಬಟ್ ಇವತ್ತು ರಿವೆಂಜ್ ತೀಸ್ಕೊಳ್ಳುವಂಥ ಟೈಮ್ ಬಂದಿದೆ.
ಇನ್ ಕೇಸ್ ಏನಾದರೂ ಲೈಕ್ ಈಗ ಆವ್ರೇಜ್ ಸ್ಕೋರ್ ನೋಡ್ತಾ ಇತ್ತು ಅಂತಂದರೆ, ಲೈಕ್ ಇಂಡಿಯಾ ಟಾಸ್ ವಿನ್ ಆಗಿ ಫೀಲ್ಡಿಂಗ್ ತಗೋದು, ನ್ಯೂಜಿಲ್ಯಾಂಡ್ ಅವರು ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತಂದರೆ ಪವರ್ ಪ್ಲೇಲಿ ನನ್ನ ಪ್ರಕಾರ ಒಂದು 40ರಿಂದ 50 ರನ್ ಬರುತ್ತೆ. ಆ್ಯಂಡ್ ಅದಾದಮೇಲೆ ಆವ್ರೇಜ್ ಸ್ಕೋರ್ ಬಂದು ಒಂದು 230, 240 ತನಕ ಹೋಗುತ್ತೆ ಅಷ್ಟೇ ಗೈಸ್.
ಇಲ್ಲ, ಆ್ಯಕ್ಚುಲಿ ಏನಂತಂದ್ರೆ ಇಂಡಿಯಾ ಟಾಸ್ ವಿನ್ ಆಯಿತು ಅಂತಂದ್ರೆ ಬ್ಯಾಟಿಂಗ್ ತೊಗೊಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ಆಲ್ರೆಡಿ ಅವ್ರು ಚೇಸಿಂಗೇ ವಿನ್ ಆಗಿರೋದು, ನ್ಯೂಜಿಲ್ಯಾಂಡ್ ಬಾಂಗ್ಲಾದೇಶ್ ಮೇಲೆ ಚೇಸಿಂಗ್ ವಿನ್ ಆಗಿದ್ದೀವಿ.
ಇವತ್ತು ಸ್ವಲ್ಪ ಟ್ವಿಸ್ಟ್ ಇರ್ಬೋದಲ್ಲ, ಹೇಳೋಕ್ಕಾಗಲ್ವಲ್ಲ.
ಯಾರು ಅಲ್ಲ, ಟ್ವಿಸ್ಟ್ ಇದ್ರೂ ಬಟ್ ಸ್ಟಿಲ್ ನಾವು ಆ್ಯಕ್ಚುಲಿ ಇದು ಕ್ವಾರ್ಟರ್, ಇದು ನಾನು ಹೇಳ್ತಾ ಇರೋದು, ಇದು ನಾಕ್ಔಟ್ ಗೇಮ್ ಅಲ್ಲ.
ಹ್ಞೂ ಓಕೆ.
ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ, ಇರ್ಲಿ, it's okay. ನಾವು ಟಾಸ್ ಗೆಲ್ಲೋಣ, ಟಾಸ್ ಗೆದ್ದು ಬ್ಯಾಟಿಂಗ್ ತೊಗೊಳ್ಳೋಣ, ಡಿಫೆಂಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡೋಣ. ಇನ್ ಕೇಸ್ ಏನಾದರೂ ಫೈನಲ್ಗೆ ನಾವು ಆಸ್ಟ್ರೇಲಿಯಾ ಮೇಲೆ ಬಂದು ಡಿಫೆಂಡ್ ಮಾಡ್ಕೊಳ್ಳೋ ಥರ ಸೇಮ್ ವರ್ಲ್ಡ್ ಕಪ್ ಆದಂಗೆ ಆಗ್ಬಿಟ್ರೆ ಏನು ಮಾಡೋದು?
ಚಾನ್ಸಸ್ ಇರುತ್ತೆ.
ಸೊ ನಮಗೆ ಪಿಚ್ ಕಂಡೀಷನ್ ಸ್ವಲ್ಪ ಚೆನ್ನಾಗಿ ಗೊತ್ತಿರುತ್ತೆ. ಅವ್ರಿಗೆ ತುಂಬ ಡಿಸ್ಅಡ್ವಾಂಟೇಜ್ ಅಂತ ಯಾರಿಗಿದೆ ಅಂತಂದರೆ ಲೈಕ್ ಆಸ್ಟ್ರೇಲಿಯಾ ಅವ್ರ ನೈದರ್ ಸೌತ್ ಆಫ್ರಿಕಾ. ಯಾಕಂತಂದರೆ ಅವರು ಒಂದು ದುಬೈ ಪಿಚ್ ಆಡಿಲ್ಲ, ಅದೊಂದು ಡಿಸ್ಅಡ್ವಾಂಟೇಜ್ ಅಷ್ಟೇ.
ಇದು ದುಬೈ ಪಿಚ್ ಆಡಿಲ್ಲಲ್ಲ.
ಬಟ್ ನಾವು ಇಂಡಿಯಾಗೆ ಇನ್ನೊಂದು ಏನಪ್ಪ ಅಂತಂದರೆ ಒಂದೇ ಕಡೆ ಆಗಿರೋದ್ರಿಂದ ಸೊ ಅದು ಮೇ ಬಿ ನನಗೆ ಗೊತ್ತಾಗ್ತಿಲ್ಲ, ತುಂಬ ಜನ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ತಾರೆ. ಸಿ, ಇಂಗ್ಲೆಂಡ್ಗೂ ಅಡ್ವಾಂಟೇಜ್ ಸಿಕ್ತು ಗುರು, ಸೌತ್ ಆಫ್ರಿಕಾಗೂ ಅಡ್ವಾಂಟೇಜ್ ಸಿಕ್ತು ಗುರು.
ಎಸ್.
ಎಲ್ಲಿ ಏನು ಮಾಡಿದ್ರು ಅವರು? ಆ್ಯಕ್ಚುಲಿ ಗ್ಲೆನ್ ಫಿಲಿಪ್ ನಾನು ಇದಕ್ಕೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇವನ್ ವ್ಯಾಂಡರ್ ಡುಸನ್ ಅವರು ಕೇಳ್ತಾರೆ, ಇಂಡಿಯಾದವ್ರಿಗೆ ಅಡ್ವಾಂಟೇಜ್ ಇದೆಯಾ ಅಂತ ಕೇಳಿದಾಗ ಹೌದು ಅಡ್ವಾಂಟೇಜ್ ಇದೆ, ಅದರಲ್ಲಿ ಏನಿದೆ ಅಂತ ಹೇಳ್ತಾರೆ. ಪ್ಯಾಟ್ ಕ್ಯುಮೆನ್ಸ್ ಅವರು ಎಲ್ಲೋ ಕೂತ್ಕೊಂಡು ಪಾಡ್ಕಾಸ್ಟಲ್ಲಿ ಅದನ್ನು ಕೂಡ ಹೇಳ್ತಾರೆ. ಮೂರನೇದು ಗ್ಲೆನ್ ಫಿಲಿಪ್ಸ್ ಅವ್ರಿಗೆ ಇದೇ ಥರನೇ ಕ್ವಶನ್ಸ್ ಕೇಳ್ತಾರೆ, ಇಂಡಿಯಾದವ್ರಿಗೆ ಅಡ್ವಾಂಟೇಜ್ ಸಿಕ್ಕಿದ್ಯಾ ಅಂತ. ಅವ್ರಂತ ಹೇಳ್ತಾರೆ, ಇಲ್ಲ ಸರ್ ಆ್ಯಕ್ಚುಲಿ ಅದು ನಾವು ಆಡಕ್ಕೆ ಬಂದಿದ್ದೀವಿ, ನಾವು ಆಡಬೇಕು, ಅವರು ಆಡ್ತಾ ಇದ್ದಾರೆ, ಚೆನ್ನಾಗಿ ಆಡ್ತಾ ಇದ್ದಾರೆ, ನಾವು ಚೆನ್ನಾಗಿ ಆಡ್ತಾ ಇದೀವಿ, ನಮ್ಮ ಪಿಕ್ಚರ್ ನಮ್ಗೆ ಇವಾಗ 2ಕ್ಕೆ 2 ನಾವು ಗೆದ್ದಿದ್ವಿ, ಅವರು 2ಕ್ಕೆ 2 ಗೆದ್ದಿದ್ರೆ ನಮಗೇನು ತೊಂದರೆ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ
ಸಿ, ಆ ಮನುಷ್ಯನ ಒಂದು ಹ್ಯಾಟ್ಸ್ ಆಫ್ ಗುರು. ಒಂದು ಕಡೆ ಫೀಲ್ಡಿಂಗ್ ಮಾಡ್ತಾರೆ, ಇನ್ನೊಂದು ಕಡೆ ಸೆನ್ಸಿಬಲ್ ಆಗಿ ಆನ್ಸರ್ ಮಾಡ್ತಾರೆ.
ಎಸ್
ಅವ್ರು ಎಲ್ಲೂ ಜಲಸಿ ಫೀಲ್ ಆಗ್ತಾ ಇಲ್ಲ. It's okay, India strongest team, ನಾವು ಸ್ಟ್ರಾಂಗೆಸ್ಟ್ ಟೀಮು, ನಾವು ಆಡ್ತೀವಿ, ಅವರು ಆಡಲಿ.
ಇದು ಕಾಂಪಿಟೇಷನ್ ಅಂತಂದ್ರೆ ಗೈಸ್.
ಒಟ್ನಲ್ಲಿ ಗೈಸ್, ಇವತ್ತಿನ ಮ್ಯಾಚು ಯಾರಿಗೂ ಇಬ್ರಿಗೂ ಪ್ರೆಷರ್ ಇರಲ್ಲ. ಬಟ್ ಅಂದರೆ ಫ್ರೀಯಾಗಿ ಆಡ್ಬೋದು. ಇಲ್ಲಿ ಆ್ಯಕ್ಚುಲಿ ಲಾಸ್ಟ್ ಮ್ಯಾಚಲ್ಲಿ ಹಿಟ್ ಮ್ಯಾನ್ ರೋಹಿತ್ ಅವರು ಲೈಕ್ ಆಡಿರಲಿಲ್ಲ. ಸೊ ಇವತ್ತಿನ ಮ್ಯಾಚಲ್ಲಿ ಅವ್ರ ಕಡೆಯಿಂದ ಒಂದು 50 ಇಲ್ಲ 100 ಬರಲೇಬೇಕು.
ಇಲ್ಲ ನನಗೆ
ಯಾಕಂದರೆ ಮೊನ್ನೆ ಎಲ್ಲ ಅಪ್ಡೇಟ್ಗಳು ಸಿಗ್ತಾಯಿತ್ತು, ಅವ್ರಿಗೆ ಇಂಜುರಿ ಆಗಿದೆ ಹಂಗೆ ಹಂಗೆ ಅಂತ ಮೊನ್ನೆ KL Rahul ಅವರ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಸೊ ಎಲ್ಲರೂ ಚೆನ್ನಾಗಿದ್ದಾರೆ, ಶಮಿ ಅವರು ಕರೆಕ್ಟಾಗಿದ್ದಾರೆ, ಇವರು ಕರೆಕ್ಟಾಗಿದ್ದಾರೆ, ಆಡ್ತಾರೆ ಅಂತ ಕೂಡ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಇವತ್ತಿನ ಮ್ಯಾಚಲ್ಲಿ ಅವ್ರು ಆಡಲೇಬೇಕು.
ಇಲ್ಲ, ಮೇ ಬಿ ಇವತ್ತು ರೋಹಿತ್ ಶರ್ಮಾ ಅವ್ರು ಆಡ್ತಾರೆ, ಕ್ಯಾಪ್ಟನ್ಸಿ ಮಿಸ್ ಮಾಡ್ಕೊಳ್ಳಲ್ಲ.
ಎಸ್.
ಬಟ್ ಒಂದು ಅನ್ನಿಸ್ತಾ ಏನಂತಂದ್ರೆ ಎಕ್ಸ್ಪೆರಿಮೆಂಟ್ ಮಾಡೋ ಟೈಮ್ ಬಂದಿದೆ ಇವಾಗ.
ಹ್ಞೂ
ತುಂಬಾ ಜನ ಕ್ವಶನ್ ಮಾಡ್ಬೋದು, ಎಕ್ಸ್ಪೆರಿಮೆಂಟ್ ಬೇಕಾ ಬ್ರೋ ಅಂತ. ಬೇಕು. ಯಾಕೆ ಅಂತಂದ್ರೆ ಇವಾಗ ಸದ್ಯಕ್ಕೆ ನಮಗೆ ಆಲ್ರೆಡಿ ಪ್ಲೇಯಿಂಗ್ 11 ನಮ್ಗೆ ಆಲ್ರೆಡಿ ಸೆಟೆಡ್ ಆಗಿದೆ.
ಎಸ್.
ಬಟ್ ಒನ್ ಥಿಂಗ್ ಏನಪ್ಪಾ ಅಂತಂದ್ರೆ ಇನ್ನು ರಿಷಬ್ ಪಂತ್ಗೆ ಚಾನ್ಸ್ ಸಿಕ್ಕಿಲ್ಲ, ವರುಣ್ ಚಕ್ರವರ್ತಿಗೆ ಚಾನ್ಸ್ ಸಿಕ್ಕಿಲ್ಲ.
ಹ್ಞೂ
ಯಂಗ್ಸ್ಟರ್ಸ್ಗಳು ಒಂದು ಮನ್ಸಲ್ಲಿ ಒಂದು ಕೊರಗಿಟ್ಕೊಂಡ್ಬಿಡ್ತಾರೆ. ಯಾಕಂತಂದ್ರೆ ಅವರು ನನಗೆ ಚಾಂಪಿಯನ್ಸ್ ಟ್ರೋಫಿಲಿ ನಾನು ನನ್ನಂಥ ಪ್ಲೇಯರ್ಗಳಿಗೆ ಚಾನ್ಸ್ ಕೊಡ್ಲಿಲ್ವಲ್ಲ ಅನ್ನೋದು ಕೂಡ ಯೋಚನೆ ಇರುತ್ತೆ. ಆಕ್ಚುಲಿ ಬೆಂಚ್ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ನನಗನ್ನಿಸ್ತಾ ಇರೋದು ಏನಂತಂದ್ರೆ ಮೇ ಬಿ ಅಕ್ಷರ್ ಪಟೇಲ್ನ ಇಲ್ಲ ಅಂತಂದ್ರೆ ಯಾರ ನೈದರ್ ಒಬ್ಬರನ್ನ ಕುಣಿಸಿ ರಿಷಬ್ ಪಂತ್ ಒಳಗಡೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಇನ್ ಕೇಸ್ ಏನಾದ್ರು ರೋಹಿತ್ ಶರ್ಮಾನೇ ನಾನು ಆಚೆ ಉಳ್ಕೊಂಡು ಯಂಗ್ಸ್ಟರ್ನ ನಾನು ಲೀಡ್ ಮಾಡಕ್ಕೆ ಬಿಡ್ತೀನಿ ಅಂತ, ಲೈಕ್ ಶುಭಮನ್ ಗಿಲ್ನ ಲೀಡ್ ಮಾಡಿ ಯಶಸ್ವಿ ಜೈಸ್ವಾಲ್ ಅವ್ರನ್ನ ಒಳಗಡೆ ಕರ್ಕೊಂಡ್ ಬರೋ ಚಾನ್ಸಸ್ ಕೂಡ ಇದೆ.
ಹ್ಞೂ
virat kohli ಅಂತೂ ಮಿಸ್ ಮಾಡಲ್ಲ, because 300 game ಆಗ್ತಾ ಇರೋದ್ರಿಂದ. ಇಲ್ಲಾಂದ್ರೆ virat kohli ಅವ್ರನ್ನೇ ಮಿಸ್ ಮಾಡ್ಬಿಟ್ಟು ನೀನು ನೆಕ್ಸ್ಟ್ 300 ಗೇಮ್ ಆಡ್ಕೋ, ಇವಾಗ ಆಡಬೇಡ ಅಂತ ಹೇಳಿದ್ರು ಹೇಳ್ಬೋದು ರೋಹಿತ್ ಶರ್ಮಾ ಅವರು. ಬಟ್ virat kohli ಯಾವುದೇ ಕಾರಣಕ್ಕೂ ಅದ್ರ ಬಗ್ಗೆ ಚಿಂತೆನೇ ಮಾಡಲ್ಲ. ಹೋಪ್ that ನನಗೆ ಇವತ್ತು ಅದಾಗೋದು ಬೇಡ, ಎಲ್ಲರೂ ನಾರ್ಮಲ್ ಪ್ಲೇಯಿಂಗ್ 11 ಇತ್ತು ಅಂತಂದ್ರೆ ಬ್ಯಾಟಿಂಗ್ ಫಸ್ಟ್ ತಗೊಂಡು ಡಿಫೆಂಡ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಲಿ, ಅಷ್ಟೇ ನನ್ನ ಎಕ್ಸ್ಪೆಕ್ಟೇಷನ್ಸ್.
ಎಸ್. ಇನ್ನು ಫೀಲ್ಡಿಂಗ್ ಕಡೆ ಬಂತು ಅಂತಂದರೆ ಸ್ವಲ್ಪ ಲಾಸ್ಟ್ ಮ್ಯಾಚಲ್ಲಿ ಎರಡು ಕ್ಯಾಚ್ಗಳನ್ನ ಡ್ರಾಪ್ ಆಫ್ ಮಾಡಿದ್ರು.
ಹೌದು
ಸೊ ಇವತ್ತಿನ ಮ್ಯಾಚಲ್ಲಿ ಸ್ವಲ್ಪ ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ ಲೈಕ್ ಮಿಸ್ ಫೀಲ್ಡ್ಗಳು ಜಾಸ್ತಿ ಮಾಡಬಾರ್ದು ಆ್ಯಂಡ್ ಕ್ಯಾಚ್ಗಳನ್ನ ಇಟ್ಕೋಬೇಕು.
ಗೈಸ್, ಹೌದು, ನಾವು ಆಡ್ತಾ ಇರೋದು one of the best fielding team ಮೇಲೆ. ಸೊ ಸದ್ಯಕ್ಕೆ ಟೂರ್ನಿಮೆಂಟಲ್ಲಿ ಬೆಸ್ಟ್ ಫೀಲ್ಡಿಂಗ್ ಟೀಮ್ ಯಾವ್ದಪ್ಪ ಇರೋದು ಅಂತಂದ್ರೆ
ಹೌದು, ಮೊನ್ನೆ ಒಂದು ಕ್ಯಾಚ್ ಹಿಡಿದ್ರಲ್ಲ ಗುರು, ಏನು ಹಿಡಿದ್ರು ಗೊತ್ತಾ, ಸ್ಕೈಯಲ್ಲಿ ಹಂಗೆ ಫ್ಲೈ ಮಾಡ್ಕೊಂಡು ಇಟ್ಕೊಂಡ್ರು, ಸಾಕಾತ್.
ಫ್ಲೈಯಿಂಗ್ ಗ್ಲೆನ್ ಫಿಲಿಪ್ ಗುರು. ಗ್ಲೆನ್ ಫಿಲಿಪ್ ಇರ್ಬೇಕಾದ್ರೆ, ರವೀಂದ್ರ ಜಡೇಜಾ ಇರ್ಬೇಕಾದ್ರೆ ಯಾವುದೇ ಬ್ಯಾಟ್ಸ್ಮನ್ಸು ಒಂದು ಚೂರು ಕೂಡ ಅಷ್ಟೇನು ರಿಸ್ಕ್ನ ತಗೊಳಕ್ ಹೋಗಲ್ಲ.
virat kohli ಇಲ್ಲೇ ಬಿಟ್ಟಪ್ಪ, virat kohli ಅವರು ಹಂಗೆ ಹಿಡಿತಾರೆ.
ಅಲ್ಲ, virat kohli ಅವ್ರು ಹಿಡಿತಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ, but still Glenn Philip and Ravindra Jadeja ಮಾಡಿದಂಥ ಲೈಕ್ ಒಂದು ಸ್ಟ್ಯಾಂಡರ್ಡ್ ಇದೆ ಗೊತ್ತಾ, ಅದು ಆಕ್ಚುಲಿ ಅದು ಬೇರೆ ಲೆವೆಲ್ಲೇ ಇದೆ.
ಹ್ಞೂ
virat kohli ಅವರು ಅದೇ ರೀತಿ ಆಡ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಗುರು. ಬಟ್ ರಾಕೆಟ್ ಆರ್ಮ್ ಥ್ರೋ ಎಸಿತಾರೆ ಗೊತ್ತಾ, ಕ್ಯಾಚ್ ಹಿಡಿಯೋದಾಗಿರ್ಬೋದು. ಸೊ ಅದು ಗ್ಲೆನ್ ಫಿಲಿಪ್ ಮತ್ತು ರವೀಂದ್ರ ಜಡೇಜಾ ಇಬ್ಬರಿಗೂ ಎಬಿಲಿಟಿ ಮಾತ್ರ ಅಲ್ಟಿಮೇಟ್ ಲೆವೆಲ್ ಇದೆ. ಸೊ ಆಕ್ಚುಲಿ ಇಲ್ಲಿ ಕ್ವಶನ್ ಬರ್ತಾ ಇರೋದು ಇಂಡಿಯನ್ ಫೀಲ್ಡಿಂಗ್ ಡಿಪಾರ್ಟ್ಮೆಂಟ್ ಮೇಲೆನೆ.
ಎಸ್.
ಯಾಕಂತಂದ್ರೆ ಫೀಲ್ಡಿಂಗ್ ಸೆರೆಮೋನಿ ಅಂತಾನೆ ಮಾಡ್ತಾರೆ ಗುರು ಡ್ರೆಸ್ಸಿಂಗ್ ರೂಮಲ್ಲಿ ನಾವು, ಅದಕ್ಕೋಸ್ಕರ ಇವತ್ತು ಸ್ಟ್ಯಾಂಡರ್ಡ್ ಆಗಿರಬೇಕು. ಎಸ್ಪೆಷಲಿ KL Rahul ಅವರು ಸಖತ್ತಾಗಿ ಹಿಡಿತಾ ಇದ್ದಾರೆ. ಸೊ ಇನ್ನು ಉಳಿದಂಥ ಫೀಲ್ಡರ್ಗಳು ಒಂದು ಸ್ವಲ್ಪ ನೋಡ್ಕೊ, ಯಾಕಂದ್ರೆ ಅಂಡರ್ ಲೈಟ್ ಸ್ವಲ್ಪ ಕಷ್ಟ ಇದೆ, ದುಬೈ ಲೈಟ್ ಏನಿದೆ ರೌಂಡ್ ಅಲ್ಲಿ ಇರೋದ್ರಿಂದ ಡೂಮ್ಸ್ ಲೈಟು, ಸೊ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಹ್ಞೂ ಹೌದು.
ಬಟ್ ಹೋಪ್ that fielding ನಾವು ಇದು ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಇಟ್ಕೊಂಡ್ರೆ 100% ನಮ್ಮದೇ ಈ ಸತಿ ಚಾಂಪಿಯನ್ಸ್ ಟ್ರೋಫಿ ಅಂತಲೇ ಅನ್ಕೊಳ್ಳಿ.
ಎಸ್ ಗೈಸ್, ನಿಮ್ಮ ಪ್ರಕಾರ ಪ್ಲೇಯಿಂಗ್ 11 ಏನಾಗಿರ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇಂಡಿಯಾ ಕಡೆ, ಸೊ ನ್ಯೂಜಿಲೆಂಡ್ ಕಡೆ ಆ್ಯಂಡ್ ಯಾರು ವಿನ್ ಆಗ್ಬೋದು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇಲ್ಲ, ಸೊ ಗೈಸ್ ನ್ಯೂಜಿಲೆಂಡ್ ಕಡೆ ನಾನು ಮಾತಾಡಿಲ್ಲ ಜಾಸ್ತಿ. ಸೊ ನ್ಯೂಜಿಲೆಂಡ್ ಕಡೆ guys actually top to bottom ಒಳ್ಳೆ ಕ್ವಾಲಿಟಿ ಪ್ಲೇಯರ್ಸ್ಗಳೇ ಇರೋದು.
ಹ್ಞೂ
ಮೊದಲನೇದಾಗಿ ನೀವು ನೋಡ್ತಾ ಇದ್ದೀರಾ ಅಂತಂದರೆ ಇವತ್ತು ಬರ್ತಾ ಇರೋದು ರಚಿನ್ ರವೀಂದ್ರ ಜೊತೆ ಡೆವೆನ್ ಕಾನ್ವೆ ಅವ್ರು ಬರ್ಬೋದು. ವಿಲ್ ಯಂಗ್ನ ಕುಂಡಿಸಿದ್ರು ಕುಂಡಿಸ್ಬೋದು, ಯಾಕಂದರೆ ಲೈಕ್ ರಚಿನ್ ರವೀಂದ್ರ ಆಲ್ರೆಡಿ ಫಿಟ್ ಆಗಿದ್ದಾರೆ, ಮೊನ್ನೆ ಮ್ಯಾಚಲ್ಲಿ ಸೆಂಚುರಿ ಮಾಡಿದ್ದಾರೆ, 100 ಪ್ಲೇಯರ್ ಆಫ್ the match ಕೂಡ ಆಗಿದ್ದಾರೆ.
ಹ್ಞೂ
ಸೊ ಒಂದು ಏನು ಗುರು ಇವರು ರಚಿನ್ ರವೀಂದ್ರ ನಮ್ಮ ಬೆಂಗಳೂರು ಹುಡುಗ ಗುರು. ಆ್ಯಕ್ಚುಲಿ ICC ICC ಟೂರ್ನಿಮೆಂಟ್ಸ್ ಬಂತು ಅಂತಂದ್ರೆ ಆಕ್ಚುಲಿ ಅವರು ರಾಕ್ ಗುರು.
ಅವ್ರು ಯಾಕೆ ಹೋದ್ರು ಅಲ್ಲಿ ಗೊತ್ತಾಯ್ತಲ್ವ, ಇಲ್ಲೇ ಆಗಿರೋದು. ರಾಕ್.
4 ಸೆಂಚುರಿ ಗುರು, ಯಂಗ್ಸ್ಟರ್, ಬರೀ 20 ವರ್ಷ, 21 ವರ್ಷ ಅಷ್ಟೇ ಗುರು ಅವ್ರಿಗೆ.
ಆ ಪಾಪ ಮೊನ್ನೆ ಇಂಜುರಿ ಆಗಿದ್ರು, ತಲೆಗೆ ಏಟ್ ಬಿದ್ದಿದ್ರು, ಬಂದು ಚಾಂಪಿಯನ್ಸ್ ಟ್ರೋಫಿ ಆಡ್ತಾ ಇದಾರೆ ಅಂದ್ರೆ ಲೆಕ್ಕಾಚಾರ ಮಾಡಿ ಗೈಸ್, ಯಾವ ರೀತಿ ಆಡ್ತಾರೆ ಅವರು ಅಂತ.
ಸೊ ಗೈಸ್, ಅಲ್ಟಿಮೇಟ್ ಮನುಷ್ಯ ಮಾತ್ರ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಅವ್ರ ಜೊತೆ ನನಗನ್ನಿಸ್ತಾ ಇರೋದು ಡೆವೆನ್ ಕಾನ್ವೆ ಆ್ಯಂಡ್ ಅಲ್ಲಿ ಆ್ಯಕ್ಚುಲಿ ವಿಲಿಯಂಗು ಚೆನ್ನಾಗಿ ಆಡಿದ್ದಾರೆ ಆ್ಯಂಡ್ 100 ಕೂಡ ಮಾಡಿದ್ದಾರೆ ಪಾಕಿಸ್ತಾನ್ ಪಿಚ್ ಮೇಲೆ. ಬಟ್ ದುಬೈ ಪಿಚ್ ಮೇಲೆ ಅವ್ರಿಗೆ ಅಷ್ಟು ಕಂಡೀಷನ್ ಇಲ್ದಿರೋದ್ರಿಂದ ನನಗೆ ಲೈಕ್ ಡೈರೆಕ್ಟಾಗಿ ಇವ್ರನ್ನೇ ಇಳಿಸ್ತಾರೆ ಅಂತ ಅನಿಸ್ತದೆ, ವಿಲಿಯಂಗು ಮತ್ತು ಜೊತೆಗೆ ಮಿಚೆಲ್ ಸ್ಟಾರ್ಕ್.
ಮಿಚಲ್.
ಇಲ್ಲ ಅಲ್ಲ, ಮಿಚೆಲ್, ಡೆರಿಲ್ ಮಿಚೆಲ್ ಥರ್ಡ್ ಡೌನ್ ಇಲ್ಲ ಫೋರ್ತ್ ಡೌನ್ ಇಳಿತಾರೆ.
ಓಕೆ.
ಸೊ ಓಪನಿಂಗಲ್ಲಿ ನನಗನ್ನಿಸ್ತಾ ಇರೋದು ಲೈಕ್ ಡೆವೆನ್ ಕಾನ್ವೆ ಆ್ಯಂಡ್ ಇವರು ಇಳ್ಕೊಂತಾರೆ. ಸೊ ಎರಡನೇದಾಗಿ ಕೇನ್ ವಿಲಿಯಮ್ಸ್ ಅವ್ರು ಬರ್ತಾರೆ. ಸೊ ಕೇನ್ ವಿಲಿಯಮ್ಸನ್ ಬಂದ್ಬಿಟ್ಟು ಅದಾದಮೇಲೆ ಡೆರಲ್ ಮಿಚೆಲ್ ಅವ್ರು ಬರ್ತಾರೆ. ಸೊ ಟಾಮ್ ಲೆಥಮ್ ಅವ್ರು ಆ್ಯಕ್ಚುಲಿ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ ಗುರು. 100 ಕೂಡ ಮಾಡಿದ್ದಾರೆ, 2 100 ಮಾಡಿರೋದು ಗುರು. ಆ್ಯಕ್ಚುಲಿ ಅವರು ಒಳ್ಳೆ ಫಾರ್ಮಲ್ಲಿ ಕಾಣಿಸ್ಕೊಂತ ಇದ್ದಾರೆ. ಆ್ಯಂಡ್ ನನಗನ್ನಿಸ್ತಾ ಇರೋದು ಇದಕ್ಕೂ ಮುಂದೆ ಅವರು ಫಾರ್ಮಲ್ಲೇ ಇರಲಿಲ್ಲ, ಈಗ ಸಡನ್ ಫಾರ್ಮಿಗೆ ಬಂದಿರೋದ್ರಿಂದ ಭಯ ಆಗ್ತದೆ. Right and left hand combination ಲಾಸ್ಟಲ್ಲಿ ಕೂಡ ಫಿನಿಶಿಂಗ್ ಮಾಡೋ ಎಬಿಲಿಟಿ ಇದೆ.
ಎಸ್,
ಇದಾದ್ಮೇಲೆ ಬರೋದು ಯಾರು ಗುರು? ನಮ್ಮ ಗ್ಲೆನ್ ಫಿಲಿಪ್ ಮತ್ತೆ ಬ್ರೇಸ್ವೆಲ್ ಅವ್ರು ಬರ್ತಾರೆ. ಸೊ ಬ್ರೇಸ್ವೆಲ್ ಅವ್ರು ಏನು ಗುರು ಬೌಲಿಂಗ್ ಮಾಡ್ತಾ ಇದ್ದಾರೆ ಟೂರ್ನಿಮೆಂಟಲ್ಲಿ, ಅಲ್ಟಿಮೇಟ್ ಬೌಲಿಂಗು. ಇನ್ ಕೇಸ್ ಏನಾದರೂ ಟೂರ್ನಿಮೆಂಟ್ ಗೆದ್ಕೊಂಡು ಹೋದು ಅಂತಂದ್ರೆ ಇವರೇ like player of the tournament ಬರ್ದು ಕೊಡ್ತೀನಿ ನಾನು, ಆ ಥರ ಬೌಲಿಂಗು.
ಒಟ್ಟಿನಲ್ಲಿ ಗೈಸ್, ಇಲ್ಲ ಇಲ್ಲ ಇಲ್ಲ, ನೀವೇನು ಹೇಳ್ತಾರೆ ಸುಳ್ಳು. ಆ ಥರ ನ್ಯೂಜಿಲ್ಯಾಂಡ್ ಅವ್ರು ಗೆಲ್ಲಲ್ಲ, ನಮ್ಮ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ. ಇವತ್ತಿನ match guys, blue versus black, India versus New Zealand, super Sunday ಬೇರೆ.
seize.
ಸೊ ಭಾನುವಾರದ ಬಾಡೂಟ ತಿನ್ಕೊಂಡು ಸೊ ಮ್ಯಾಚ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ನೋಡೋಣ. ಮ್ಯಾಚ್ ಆದಮೇಲೆ ಪೋಸ್ಟ್ ರಿವ್ಯೂ ಕೂಡ ಮಾಡ್ತೀವಿ. ಸಿಗೋಣ ಗೈಸ್ ಮುಂದಿನ ನೋಡೋದಲ್ಲಿ. ಅಲ್ಲಿ ತನಕ ಬಾಯ್.